ತಾನ ಹುಡುಗರು ಚಾದ್ರ ಹಚ್ಕೊಂತಾವು. ವಸಂತಿ ನಾಚ್ ನಾಚ್.
ಹಂಗಾಗೈತಿ.
ಅಲ್ಲ ಲೇ ಅಪ್ಪ, ಎಷ್ಟು ಬರ್ಗೆಟ್ಟಿಲ್ಲ ನೀ ಎಲ್ಲದನವ? ಓಯ್ ಆತಳ, ನೀವು ಇವತ್ತು ನೀತಿ ಬರೋದಿಲ್ಲ ನಿನಗೆ, ಗೊತ್ತಾಗೈತೆ ನನಗೆ.
ಒಂದು ಸುಂದರವಾದ
ಬರ್ರಿ, ನಮ್ಮ ತಂಗಿನ ನೆನಪಿಗೆ ಬರ್ತಾಳೆ ನಿನಗ.
ಒಂದು ಸುಂದರವಾದ ನೃತ್ಯವನ್ನು ನೋಡಿದ್ರೆ ಈಗ ಮುಂದಿನದಾಗಿ ಶೃಂಗಾರ ಕಾವ್ಯ ಚಿತ್ರದ ಓ ಮೇಘವೇ ಮೇಘವೇ. ಸುಂದರ ಯುವರಾಜ್ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಛೇ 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 ಛೇ, ಆಗಬಾರ್ದ್ರಿ, ಆಗಬಾರ್ದು. ಕನ್ನಡ ಸಾಲಿ ಮಾಸ್ತರ್ ಅಂತೂ ಒಟ್ಟ ಆಗಬಾರ್ದಂತನ್ನ. ಕನ್ನಡ ಸಾಲಿ ಮಾಸ್ತರ್ ಆದರೂ ಉಡಾಳ ಹುಡುಗರಿಗೆ ಮಾಸ್ತರ್ ಆಗಬಾರ್ದು ರೀ. ಯಾಕಂದ್ರೆ ಹುಡುಗರು ಹಿಂಗೆ ಏನಾರ ಮಾಡ್ತಿರ್ತಾರ ಅನ್ನೋದ್ರಾಗ ಒಂದ್ ಏನಾರ ಮಾಡಿರ್ತಾರೆ. ಈಗ ಬರ್ತಾನ, ಆಗ ಬರ್ತಾನ, ಆಗ ಬರ್ತಾನ, ಈಗ ಬರ್ತಾನಂತ ಹಾದಿ ನೋಡುದ ಈ ಮಗ ಅಂತೂ ಬರಾಕ್ತಾ ಇರಲಿಲ್ಲ. ಬಸ್ಸಾ ಲೇ ಬಸ್ಸಾ, ಎಲ್ಲದಿ ಬಾರ್ಲೇ.
ಮಾಸ್ತರ ನಮಸ್ಕಾರ ರೀ.
ನಮಸ್ಕಾರ ಬಾ.
ಆರಾಮಿದ್ರ್ಯಾ?
ಆರಾಮದನ್ಲ.
ಬೇಷ್ ಇದ್ರ್ಯಾ?
ಬೇಷದನ್ಲ.
ಟೀಕ್ ಇದ್ರ್ಯಾ?
ಟೀಕದನ್ಲ.
ಯಾವಾಗ ಹೋಗಾರ ಮ್ಯಾಗ?
ಎಲ್ಲಿ ಅದ?
ಇಲ್ಲೇ ರೀ.
ಇದೇನು ಪೆಂಡಾರ ಹುಚ್ಚುದಿನ ದೇವ್ರ ಸೀಮಿಗೆ ಹೋದ ಮ್ಯಾಲ್ತ.
ಹಿಂಗಾತ್ರೆ?
ಹಾ. ಆತು ಬಿಡ್ಲಿ, ಏನಾರ ಇರುವತ್ತು ಮಗನ. ಎಲ್ಲಾರು ಹುಡುಗರು 10 ಗಂಟೆಗೆ ಬಂದಾರ, ಬರೋ ಟೈಮ್ ಟೇಬಲ್ ಇದನಿಂದ.
ಹುಡುಗರು ಇದ್ದಾವ ಕಾನ್ವಾರ ಇಲ್ಲದಾರ ಏನು? ಎಷ್ಟು ಗಂಟೆಗೆ ಬಂದಿರಪ್ಪ?
ಅದ
ಮಾತ್
2 ಗಂಟೆಗೆ ಬಂದು ಅವ್ರು ಮಾತಾಡಂಗಿಲ್ಲ ಎಲ್ಲ ಹುಡುಗರು.
ಅಂದ್ರೆ ಏ ಅನಾಗೋಡ್ರ, ಎಷ್ಟು ಗಂಟೆಗೆ ಬಂದಿರಿ?
ಅಲ್ಲಿ ಅದಾರ ನೋಡು ಹುಡುಗರು.
10 ಗಂಟೆಗೆ ಬಂದಾರ.
ಮತ್ತೆ ಏಟಾತ್ರ ನೀ ಬರೋ ಟೈಮ್ ಇಷ್ಟೇ ಯಾಕೆ ಲೇಟ್?
ಸರ, ಕುರಿಗೋಳ ಹಿಂಡಿನ್ಯಾಗ ಬರ್ತಾವ್ರಿ.
ಕುರಿಗೋಳ ಹಿಂಡಿನ್ಯಾಗ ಬರ್ತಾವ.
ಸರ, ಕುರಿಗೋಳ ಹಿಂಡಿನ್ಯಾಗ ಬರ್ತಾವ.
ಕುರಿಗೋಳ ಹಿಂಡಿನ್ಯಾಗ ಬರ್ತಾವ.
ಕಟ್ಕೋಳ್ ರಾಜ ಹುಲಿ ಸಪ್ರೇಟ್ ಬರ್ತೈತಿ.
ಕಟ್ಗೋಳದ ರಾಜ ಇಲ್ಲಿ ಸಪ್ರೇಟ್ ಬರ್ತೈತೆ ಅಂದೇನ?
ಅದ ನಿನ್ನ ಟ್ಯಾಂಕ್ನ್ಯಾಗ ಹೊಕ್ಕಿತ್ತಂದ್ರ?
ಒಲ್ಲಿಪ್ಪ, ಇಲ್ಲಿ ಭಾಳ ಸುಮಾರು ಐತಿ ಅದ. ಕಟ್ಟ ಕಡಿ ಬರ್ದ ಜಾಗ ಕಡಿತದ ನಿಗ್ರ ಆಕೈತಿ. ಆತ ಬಿಡ್ಲೆ, ಏನಾರ ಆಗೋತು. 3 ದಿನ ಆತ ಸಾಲಿಗೆ ಬಂದಿಲ್ಲಲ್ಲ, ಯಾಕ?
ಸರ್, ನೀವು ಸಾಲಿಗೆ ಯಾಕೆ ಬಾ ಅಂದಿರಿ?
ವಿದ್ಯಾ ಮತ್ತು ಸರಸ್ವತಿ ಸಲುವಾಗಿ.
ಅವರ ಇಬ್ರು ಕರ್ಕೊಂಡು ಗೋವಾಕ್ ಹೋಗಿರ್ರಿ.
ಏ ಮಗನ, ಆ ವಿದ್ಯಾ ಆ ಸರಸ್ವತಿ ಅಲ್ಲಲೇ.
ಹ್ಞೂ, ಮತ್ತ್ಯಾರ್ರಿ?
ದೇವರು ವಿದ್ಯಾ ಸರಸ್ವತಿಯನ್ನ ಆರಾಧನೆ ಮಾಡಿ ಸಾಲಿಗೆ ಬಾ ಅಂದನು. ಈ ಮಗ ವಿದ್ಯಾ ಸರಸ್ವತಿ ಬ್ಯಾನೈತಿ ಗೋವಾಕ್ ಹೋಗಿ.
ಸರ್, ಗೋವಾ ಸುದ್ದಿ ಬೇರೆ ಐತ್ರಿ.
ಏನೈತಪ್ಪ?
ರೊಕ್ಕ ಇರೋ ಮಟ್ಟ ಗೋವಾ.
ಮತ್ ರೊಕ್ಕ ಆದ ಮ್ಯಾಲ ಮಾಡ್ಯಾ ಕಳ್ಸ್ಯಾರ ಅಂದಂಗ ಆತ್.
ಬಾವಾ. ಪೂರ ರೀ ಪೊಸಿಷನ್ ನೋಡ್ರಲ್ಲ.
ಇದೇ ಅಂತ ಅದ ಏನ್ಲೇ ಇದು?
ಏನ್ರಿ?
ಇದೇನಿದ?
ಅದ ಆಧಾರ್ ಕಾರ್ಡ್.
ಮತ್ತಿದ?
ಅದ ಪ್ಯಾನ್ ಕಾರ್ಡ್.
ಎರಡು ಕೂಡ್ಸೆ ಇಟ್ಟಿದಿ.
ಅವು ಎರಡು ಲಿಂಕ್ ಆಗ್ಯಾವ್ರಿ.
ಲಿಂಕ್ ಆಗಿ ಅವನು ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ ಮಗನ. ಹಂಗಾದ್ರೆ ಇದ
ಆದ್ ರೇಷನ್ ಕಾರ್ಡ್
ನಾವು ನಮ್ಮ ಎಣ್ಣಿಗೆ ಬಡ್ದಾಡ್ತೇವೆ, ಇವು ರೇಷನ್ ಕಾರ್ಡಕ್ಕೆ ಬಡ್ದಾಡ್ತಾವೆ. ಆತು ಬಿಡ್ಲಿ, ಏನಾರ ಇರುವತ್ತು. ಮತ್ತು ಗೋವಾಕ್ಕೆ ಹೋಗಿದ್ದೀನಂತಿ, ಗೋವಾದಾಗ ಏನೇನಾರ ನೋಡಿರ್ಬೇಕಲ್ಲ.
ನೋಡಿದೇನ್ರಲ್ಲ.
ಏನು ನೋಡಿದಿ?
ಆ.
ಗೋವಾ.
ಏ ಬಾವಾ.
ಏ ಗೋವಾ ಗೋವಾ.
ಏ ಬಾವಾ ಬಾವಾ.
ಯಾಕ?
ಮತ್ ಗೋವಾಕ್ ಹೋಗಿದಿ, ಮತ್ ಗೋವಾಕ್ ಹೋಗಿದ್ರ ಬಾವಾನ ರೊಕ್ಕ ಇರೋ ಮಟ್ಟ ಗೋವಾ, ರೊಕ್ಕ ಆದ ಬಳಕ ಬಾವಾ.
ಆತು ಬಿಡ್ಲೆ, ಗೋವಾದಾಗ ಏನೇನ್ ನೋಡಿದಿ?
ಸರ್, ಗೋವಾದಾಗ ನೋಡಿದೇನ್ರಿ ನಾವು.
ಏನು?
ತೆಂಗಿನಕಾಯಿ, ತೆಂಗಿನ ಗಿಡ ನೋಡೇನ್ರಿ.
ತೆಂಗಿನಕಾಯಿ ತೆಂಗಿನ ಗಿಡ ನೋಡಕ್ ಗೋವಾಕ್ ಹೋಗ್ಬೇಕಾಗೈತ? ಇಲ್ಲೇ ಕಡ್ಕೋದಾಗ ರಗಡಿದ್ದು ಇಲ್ಲಿ ನಮ್ಮ ಶಿಪಿಗೆ ರೋಣ್ಯಾಗ.
ಸರ್, ಅಲ್ಲಿಯೂ ಬೇರೆ ಇಲ್ಲಿಯೂ ಬೇರೆ.
ಇಲ್ಲಿಯೂ ಬೇರೆ ಅಲ್ಲಿಯೂ ಬೇರೆ.
ಹಾ.
ಆತು ಬಿಡ್ಲೆ, ಏನಾರ ಇರುವತ್ತು. ಮತ್ತು ತೆಂಗಿನ ಗಿಡ ತೆಂಗಿನಕಾಯಿ ನೋಡಿದೇನಂತಿ. ಒಂದು ಪ್ರಶ್ನೆ ಕೇಳ್ತಾನೆ, ಉತ್ತರ ಹೇಳ ಮಗನ.
ಕೇಳ್ರಲ್ಲ.
ತೆಂಗಿನ ಗಿಡಕ್ಕ ಮತ್ತು ಮನುಷ್ಯಾಗಿರೋ ವ್ಯತ್ಯಾಸ ಹೇಳಿ.
ತೆಂಗಿನ ಗಿಡಕ್ಕ ಮತ್ತು ಮನುಷ್ಯಾಗಿರೋ ವ್ಯತ್ಯಾಸ.
ಹಾ.
ಸರ, ತೆಂಗಿನ ಗಿಡ ಉಪ್ಪು ನೀರ ಬೋರ್ ನೀರು ಕುಡ್ದ ಚಲೋ ನೀರು ಕೊಡ್ತತಿ.
ಮತ್ತೀ ಮನುಷ್ಯ?
ಮ್ಯಾಗ ಬಿಸ್ಲೇರಿ ಕುಡಿತಾನೋ, ಬಡ್ಯಾಗ ಉಪ್ಪು ನೀರು ಬಿಡ್ತಾನ.
ಸಿ ಬ್ಯಾಡ ಬಿಡ್ಲೆ, ಅಂತವೆಲ್ಲ ಇಲ್ಲ.
ಬ್ಯಾಡ್ರೆ.
ಹಾ. ಆತು ಬಿಡ್ಲೆ, ಏನಾರ ಇರುವತ್ತು. ಮತ್ತ ಗೋವಾದಾಗ ಇಂಗ್ಲೀಷ್ ಅದು ಏನೋ ಕಲಿತಿ ಅಂತ.
Full English.
Full English.
ಬಡ್ಡಿಯಿಂದ ತುದಿ ಮಠ ಇಂಗ್ಲೀಷ್.
ಎಲ್ಲ ಇಂಗ್ಲೀಷ್.
Full English.
ಹಂಗಾದ್ರ ಇದಕ್ಕೇನಂತಾರ?
ಇದಕ್ರೆ ಕೂದ್ಲೂಸ್.
ಹಾ. ಕೂದ್ಲು ಸಾ?
ಹಾ, ಇದು ಇಂಗ್ಲೀಷ್.
ಹಂಗಾದ್ರ ಇದಕ್ಕ?
ಹನೀಸ್.
ಇದಕ್ಕ?
ಮೂಗೂಸ್.
ಇದಕ್ಕ?
ದಾಡೀಸ್.
ಇದಕ್ಕ?
ಗಂಟ್ಲೂಸ್.
ಇದಕ್ಕ?
ಎದೀಸ್.
ಇದಕ್ಕ?
ಹೊಟ್ಟೀಸ್. ಮುಂದ್ ಬರಬೇಡ, ನೀರಾವರಿ ಪರದೇಸ್.
ಹಿಂದ್ ಬಂದ್ರ?
ಬಾ, ಗೊಬ್ಬರ ಪರದೇಸ್ ಹೋಗಿ ಎಬಸ್ತ.
ಬ್ಯಾಡಪ್ಪ, ನಿನ್ನ ಗೊಬ್ಬರ ತಗೊಂಡ ನನಗೇನು ಮಾಡೋದೈತಿ? ಅಲ್ಲೇ ಹಿಂದೆ ಏಷ್ಯನ್ ಪೇಂಟ್ ಹಚ್ಚಿದಂಗ ಇರ್ಬೇಕು ಏನೋ ಯಶೋದಾಗ ಅಲ್ಲೇ.
ಬೇಡ ಬೇಡ.
ಆ.
ಹಾ.
ಬೇಡ, ಇರುವತ್ತು ಬಿಡ್ಲೆ. ಹಂಗಾದ್ರೆ ಇಂಗ್ಲೀಷ್ದಾಗ ಅವಾಗ ಏನಂತಾರ?
ಅವಾಸ್.
ಅಪ್ಪಾಗ?
ಅಪ್ಸ್.
ಕಾಕಾಗ?
ಕಕ್ಕೋಸ್.
ಬುಟ್ಟಿ ಇಡು.
ತೊಳಿತೀರಿಸ್.
ವೈಲ್ಡ್ಸ್. ಅನ್ನಾಗ?
ಅನ್ನಾಸ್.
ಅಕ್ಕಾಗ?
ಅಕ್ಕಾಸ್.
ಅವ್ವ ಅಲ್ಲಿ ಮಳೆ ಹಳ್ಯಾನ ಮಗಳ ಗಂಡಗ?
ನಿಮ್ಮ
ಯಾಕ್?
ಇಂಗ್ಲೀಷ್ ಓದ್ದಾದ್ರೆ ನಿಮ್ಮ ಅವ್ವನ್ಸ್.
ಹಿಂಗೇನದ?
ಹಾ.
ಬೇಡ ಮಗನ, ಅದೇನು ಬೇಡ. ಏನು ಇಂಗ್ಲೀಷ್ ಹಾಡ ಹಾಡ್ತಿ ಅಂತ?
ಹಾಡ ಹಾಡ್ತೇನ್ರಲ್ಲ.
ಹಾಡ್ತಿ?
ಹಾ.
ಹಾಡಂಗಾರ.
ಹಾಡ್ಲ?
ಇಂಗ್ಲೀಷ್ ಹಾಡನ ಹಾಡಬೇಕಾ ನೀ?
ಹಾ, ಇಂಗ್ಲೀಷ್ ಹಾಡ್ತೇನೆ.
ಹಾ, ಹಾಡು.
ಹ್ಮ್.
ಏ, ಎಲ್ಲರ ನನಗೆ ಕೆಡವಿನಿ ಏನು?
ಯಾಕ?
ಎಲ್ಲ ಕಡೆ ಬರೋಬ್ಬರ ಸೂರ್ ಹಿಡಿದು ಲಾಸ್ಟ್ಗೆ ಯವ್ವ ಯಾಕಂದಿ?
ಜೀವನದಾಗಿನ ತರಾಸ ಅಲ್ಲೇ ಐತ್ರಿ.
ಜೀವನದಾಗಿನ ತ್ರಾಸ ಅಲ್ಲೇ ಐತೆ ಮಗನ.
ಎಲ್ಲ ಅಲ್ಲೇ ಐತದ.
ಏ ಹಂಗಾದ್ರೆ ಏನಾರ ಇರುವತ್ತು ಏನೋ ನಾಟಕ ಬರ್ತಿ ಅಥವಾ ನಾಟಕ?
ಬರ್ದೊಂಡ್ರಲ್ಲ.
ಎಷ್ಟು ನಾಟಕ ಬರ್ತಿ?
ನಾಲ್ಕು ನಾಟಕ ಬರ್ದೊಂದ್ ಮಾಸ್ತರ್.
ನಾಲ್ಕು ನಾಟಕ.
ಹಾ.
ಹಂಗಾದ್ರೆ ಒಂದೇ ನಾಟಕ ಹೆಸರು?
ಒಂದನೇ ನಾಟಕ ಹೆಸರು ನಿಗರಿ ನಿಂತ ಮುಂಗೂಶಿ.
ಹಾ. ಅದ ಹೆಂಗ ನಿಗರಿ ನಿಲ್ತತಿ?
ಮುಂಗೂಶಿ ನಮೋದ.
ಬ್ಯಾಡಪ್ಪ, ನಿನ್ನ ಮುಗಿಸಿ ತಗೊಂಡು ನನಗೇನು ಮಾಡೋದೈತಿ. ಎರಡನೇ ನಾಟಕ ಹೆಸರು?
ಎರಡನೇ ನಾಟಕ ಹೆಸರು ಜೋತು ಬಿದ್ದ ಹಾವು.
ಹಾ. ಎಲ್ಲಿ ಜೋತು ಬಿದ್ದೈತಿ? ಎಲ್ಲ ಸಂತೋಷನ ಮಾಯರ ಜೋತು ಬಿದ್ದಾವಿಲ್ಲಿ.
ಹ್ಞೂ ತಗೋ.
ಇದ?
ಹಾ, ಪಕಡ್ ಮೇರಾ ಪೂಲ್.
ಇದು ನಿಂದು ಪೂಲು.
ಹ್ಞೂ.
ಈ ಪೂಲು ತಗೊಂಡು ಏನು ಮಾಡ್ಲಿ? ಬ್ಯಾಡಪ್ಪ, ವಾಶ್ ನೋಡಿ ಮತ್ತೆ ಬೇರೆ ಕಡೆ ಹಿಡಿದು ಇರುವತ್ ಬಿಡ್ಲೆ. ಮೂರನೇ ನಾಟಕ ಹೆಸರು?
ಮೂರನೇ ನಾಟಕ ಹೆಸರು ಕಟ್ಕೋಳ್ ಕಡೆ ಭಾಳ ಫೇಮಸ್ ರೀ ಇದು.
ಹಾ. ಇಲ್ಲಿ ಕಟ್ಕೊಳ್ದಾಗ ಭಾಳ ಫೇಮಸ್.
ಫುಲ್ ಫೇಮಸ್.
ಹಾ, ಹೇಳಂಗಾರ.
ಬಗ್ಗಿ ನೋಡೋ ಭಗವಂತನ ಗುಡಿ.
ಬಗ್ಗೆ ನೋಡೋ ಭಗವಂತನ ಗುಡಿ ಇಲ್ಪ, ನಾ ಶಟದ ನೋಡವ.
ಲಗ್ಗ ಸಾಯ್ತಿ.
ಯಾಕ?
ನೀ ಗರ್ಭಗುಡಿಗೆ ಹೋಗ್ಬೇಕಾದ್ರೆ ಹೆಂಗ್ ಹೋಕ್ಕಿ?
ಬಗ್ಗೆ ಹೋಗ್ಬೇಕಲ್ಲ ಇಲ್ಲಿ.
ಅದ ಬಗ್ಗಿ ನೋಡೋ ಭಗವಂತನ ಗುಡಿ.
ಹಿಂಗೇನದ?
ಹಾ.
ಆತ್ ಬಿಡ್ಲೆ, ಹಂಗಾದ್ರ ಅದ್ ಬಗ್ಗೆ ನೋಡೋ ಭಗವಂತನ ಗುಡಿ ಇದ್ರೆ ಇರುವತ್ತು. ಮತ್ ನಾಲ್ಕನೇ ನಾಟಕ ಹೆಸರು ಹೇಳ. ಅಣಕಮಠ ನಮ್ಮ ಮೈಲಾರಿ ಮಾಮನ್ ಜೋಡಿ ಅಟ್ ಮಾತಾಡಿ ಬರ್ತಾನ.
ಹಾ, ಹೋಗಿ ಬರೋಗ್ ನೀ.
ಹಾ, ನಾಲ್ಕನೇ ನಾಟಕ ಹೆಸರು ಹೇಳ.
ನೀ ಯಾರಿಗೆ ಗೊತ್ತಿ? ಓಯ್.
ಏ
ಹಾ.
ಎನ್ನ ಎನ್ನ ಒಂದ ನಿಮಿಷ ಹೇಳ್ತಾನೆ ಕೇಳ.
ಏಯ್, ಅಲ್ಲಿ
ಇಲ್ಲಿ ತಾಯಂದ್ರ ಭಾಳ ಚಂದ ಕಾಮಿಡಿ ಕೇಳ್ತಿರ್ತಾರ. ನಿನ್ನ ಒಬ್ಬನ ಸಲುವಾಗಿ ಕಾರ್ಯಕ್ರಮನ ಫೇಲ್ ಮಾಡೋದಿಲ್ಲ, ದಯಮಾಡಿ ಹೇಳತ್ತನ್ನ. ಹಾ, ನಿನಗೆ ನೋಡು ಹಂಗಿತ್ತು ನೋಡು, ಇಲ್ಲಾಂದ್ರೆ ಆರಾಮ್ ಮನ್ಯಾಗ ಕೊಂಡ್ನಿ ಪ್ರೋತ್ಸಾಹ. ರೊಕ್ಕ ಕೊಟ್ಟು ನಮ್ಮನ್ನ ಕರ್ಸಿದಾರೆ, ಅದಕ್ಕೆ ಕಾಮಿಡಿ ಮಾಡ್ಲಿ ಅಂತ ಹೇಳಿ. ಹಾ, ನಾಲ್ಕನೇ ನಾಟಕ ಹೆಸರು ಕೇಳಾನ. ನೀ ಯಾರಿಗೆ ಹುಟ್ಟಿದೆ ಅಂದ್ರ ಮಗನ, ನನ್ನ ನಮ್ಮ ಅಪ್ಪಗ ಹುಟ್ಟೇನ.
ಸರ, ನೀ ಯಾರಿಗೆ ಹುಟ್ಟಿ?
ಹಾ. ನಮ್ಮ ಅಪ್ಪಗ ಹುಟ್ಟೇನ.
ಸರ, ಯಾರಿಗೆ ಹುಟ್ಟಿ?
ಏನ? ಏ, ಇವ್ನು ನಮ್ಮ ಅಪ್ಪಗ ಹುಟ್ಟೇನ.
ಬಾಯ್. ನೀ ಏನು ಕೇಳಿದಿ?
ನಾಲ್ಕನೇ ನಾಟಕ ಹೆಸರು.
ಹೋದ್ ಸೊಳಿ ಮಗನ, ನಾಲ್ಕನೇ ನಾಟಕ ಹೆಸರ ನೀ ಯಾರಿಗೆ ಹುಟ್ಟಿದಿ?
ಹಿಂಗಳ ಹೇ.
ಹಾ.
ನೀ ಯಾರಿಗೆ ಹುಟ್ಟಿದ? ನಾ ಬ್ಯಾರೆ ತಿಳಿಬೇಕಾತ.
ಹಂಗ ಐತ್ರಿ ಅದು.
ಆತ್ ಬಿಡ್ಲೆ, ನಾಳೆ ಸಾಲಿ ಚೆಕ್ ಮಾಡಕ್ ಆಫೀಸರ್ ಬರ್ತಾನಂದರ್.
ಯಾರ್ರಿ?
ಆಫೀಸರ್.
ಯಾರ್ರಿ?
ಆಫೀಸರ್.
ಆ ಪಿಸುರ್.
ಏ ಬಾಯಿ ಪಿನಾಯಿಲ್ ಇಚ್ಚಾರ ತೊಳಿ ಅದನ್ನ.
ಹ್ಞೂ.
ಆಫೀಸರ್.
ಹಾ, ಆ ಪಿಸುರ್.
ಹಾ, ಅವ ಪಿಸರ್ ಬರ್ತಾನೆ ಅಪ್ಪಿ.
ಆ ಪಿಸರ್ ಬಂದು ಈ ಪಿಸುರ್ನ ಕೇಳ್ಬೇಕ.
ಖರೆ, ಈ ಪಿಸರ್ ಹೆಂಗ ಕಲ್ಸಿದಾನ ಅನ್ನೋದು ಈ ಸ್ಟೂಡೆಂಟನ್ನು ಕೇಳ್ತಾನಂದ ನಾವ.
ಹೌದ್ರಿ.
ಈಗ ಅವರು ಪ್ರಶ್ನೆ ಕೇಳ್ತಾರ.
ಏನು ಕೇಳ್ತಾರ್ರಿ?
ದ್ರೌಪದಿ ವಸ್ತ್ರಾಪಹರಣ ಯಾರು ಮಾಡ್ರು?
ಗೊತ್ತಿಲ್ಲ ಮಾಸ್ತರ್, ಕಬ್ಬಿಗೆ ನೀರು ಹಸಕ್ ಹೋಗಿನ್ನ.
ಏ ಅದಲ್ಲಲೇ, ಅದ ಸಿರಿ ಜಗ್ಗು ಪಾಠ.
ಹಾ, ಗೊತ್ತಾತ ಕಾಕ ನೋಡಿ. ಆ ಮೈ ನಾನು ಅವ ಸಾಲಿಯಿಂದ ಬಂದಿದ್ದು ಹೇಳ. ಹಾ.
ಹೇಳಂಗಾರ, ದ್ರೌಪದಿ ವಸ್ತ್ರಾಪಹರಣ ಯಾರು ಮಾಡ್ರು?
ಕಾಕ, ಮನ್ನಿ ಐತಾರ ಸಾಲಿ ಸೂಟಿ ಇತ್ತರಲ್ಲ, ಹಾ, ಎಮ್ಮಿ ಬಿಟ್ಕೊಂಡ್ ಸಾಲಿಯಿಂದ ಹೋಗಿನ್ರಿ. ಕಿಟಕ್ಯಾಗ ನೋಡ್ತಾನು ಹಿಂದಿ ಟೀಚರ್ ಸೀರಿ ಈ ಮಗನ ಜಗ್ಗತ್ತಿದ್ರಿ.
ಏ ನನ್ನ ಬಡಸು ವಿಚಾರ ಮಾಡಿದ್ದೆ ಅನ್ನಿ. ಬ್ಯಾಡಪ್ಪ ಬ್ಯಾಡ, ಅದೆಲ್ಲ ಏನ್ ಮಾಡೋದು ಬೇಡ ಇನ್ನು.
ಸರ, ಒಡಿಪ್ನ್ಯಾಗ ಹೆಸರು ಹೇಳ್ತೀರ ಅಂತ ಹೇಳ್ರಲ್ಲ.
ಹಾ. ಒಡಿಪ್ನ್ಯಾಗ ಹೆಸರು?
ಹಾ.
ಹೆಣ್ಮಕ್ಳು ಹೆಂಗ್ ಹೇಳ್ತಾರು?
ಹಾ, ಹೆಣ್ಣು ಮಕ್ಕಳು ಹೆಂಗ ಹೇಳ್ತಾರೋ, ಗಂಡು ಮಕ್ಕಳು ಹೆಂಗ ಹೇಳ್ತಾರೋ.
ಮೊದಲಿನ ಕಾಲದ ತಾಯಂದ್ರ ಒಡಿಪಿನಾಗ ಹೆಸರು ಹೇಳಂದ್ರ ಹೆಂಗ್ ಹೇಳ್ತಿದ್ರ ಅಂದ್ರ, ವಸಂತ ಕಾಲದಲ್ಲಿ ಚಿಗುರುವುದು ಮಾವಿನ ಮಗಳು, ವಸಂತ ಕಾಲದಲ್ಲಿ ಚಿಗುರುವುದು ಮಾವಿನ ಮಗಳು, ನನ್ನ ಗಂಡನ ಹೆಸರು ಹೇಳುವೆ ನಾನು ಇವರ ಮಗಳು ಅಂತ ಹೇಳ್ತಿದ್ರು. ಈಗ ಹಂಗಿಲ್ಲ. ಈಗ ಒಡಿಪಿನಾಗ ಹೆಸರು ಹೇಳ, ಒಲಿ ಹೋಗೋ ನಂಗೆ ನಾಚಿಕೆ ಬರ್ತೈತಿ.
ಬಂದ್ರ ಬರ್ವಾತ್ ಒಂದ್ ಎರಡು ಹೇಳ ಯವ್ವ.
ಒಲಿವ ನಂಗೆ ನಾಚಿಕೆ ಬರ್ತೈತಿ.
ಬಂದ್ರ ಬರ್ವಾತ್ ಒಂದ್ ಎರಡು ಹೇಳ ಯವ್ವ.
ಆ ಚಿಕ್ಕ ಕಪಾಟ್, ಈ ಚಿಕ್ಕ ಕಪಾಟ್, ಈ ಚಿಕ್ಕ ಕಪಾಟ್, ಆ ಚಿಕ್ಕ ಕಪಾಟ್, ಆ ಚಿಕ್ಕ ಕಪಾಟ್, ಈ ಚಿಕ್ಕ ಕಪಾಟ್, ಮೊಸರಿನ ಕಪಾಟ್.
ಒಟ್ಟ ನಿನ್ನು ಎಟ್ಟರೆ ಕಪಾಟ್ ಅದಾವ?
ಎಂಟದಾವ.
ಆ ಕಪಾಟ್ ಬಿಟ್ಟು ಹೇಳ ಯವ್ವ.
ಆ ಚಿಕ್ಕ ಕಪಾಟ್, ಈ ಚಿಕ್ಕ ಕಪಾಟ್, ಮೊಸರಿನ ಕಪಾಟ್, ನನ್ನ ಗಂಡನ ತಲಿ ಪೂರ್ತಿನೇ ಸಪಾಟ್.
ಮೊದಲ್ ನಿಂದ ಸಪಾಟ್ ಆಗೈತಿ.
ಮಾಡ್ಕೊಂಡು ಹಿಂದೂ ಆಕೈತಿ. ಅವ್ರ ಮಗಳಾಗ ಮತ್ತೊಬ್ರು ಕೂತಿದ್ರು. ಯಾಕ ನೀವೊಂದು ಒಡಿಪಿನ್ಯಾಗ ಹೆಸರು ಹೇಳ ನೋಡ್, ಕಾಯ್ ಯಾಕ ಹೇಳ್ತಾವ ನೋಡ್ಬೇಕು. ಟಿಣಿಂಗ್ ಮಿಣಿಂಗ್ ಟಿಶ.
ಏ, ಮುಂದ್ ಬಿದ್ದಿ ಬೈಶ ಏನ್ ಸರಿ.
ಟಿಣಿಂಗ್ ಮಿಣಿಂಗ್ ಟಿಶ, ನನ್ನ ಗಂಡನ ಹೆಸರು ಬಶ ಅಂತ. ಎಲ್ಲಿದಾರ ಬಸ್ಸು ಮಾಮ ಅದಾನ ಇಲ್ಲಿ ಇಲ್ಲಿ? ಹಾ, ಅವ್ರ ಮಗಳಾಗ ಮತ್ತೊಬ್ರು ಕೂತಿದ್ರು. ಭಾಬಿ ತುಮೆ ಬಿ ಏಕ್ ನಾಮ ಬೋಲೋ ಜಿ. ಜಾವ್ ಜಿ ಜಾವ್, ಮಜೆ ಶರಮ್ ಆತಿ ಅಂತಾರ. ರಂದೆ ಬೋಲೋ ಜಿ ಏನು ಹುಡುಕ. ಜಾವ್ ಜಿ ಜಾವ್ ಉನ್ಕೋ ಅಂದರ್ ಬಟಕ ಹೋತಾ ಹೋತಾ ಬಾಕ್ ಭೇಜೆ ಮಾಮ್ನ ಬಾರ್ ಬಟ ಏಕ್ ಏಕ್ ನಲ್ಯ ಅದು ಡಲ್ಲೆ ಬಾಕ್ ಬೇಸ್ನಿ ಫಿರ್ ಬಿ ಹಮ್ ನಾಚ ನಾಮ ಪುಸ್ನೆ ಅಂತಾರ. ರಂದೆ ಬೋಲೋ ಜನ ಹುಡುಕ ಹೆಂಗ್ ಹೇಳ್ತಾರ ನೋಡ್ಬೇಕು ನೀವು. आगे पांच रथ, पीछे पांच रथ, आगे पांच रथ, पीछे पांच रथ, ಮೇರಾ ಮರದ್ ಕಾ ನಾಮ್ ಹಜರತ್ ಅಂತ ಹೇಳ್ತಾರೆ. ಭಾಳ ಚಂದ ಹೇಳ್ತಿರ್ತಾರೆ ಹಿಂಗ ಒಡಿಪಿನಾಗ ಹೆಸರ. ಮತ್ತೆ ಹಾಸ್ಯದ ಲೋಕಕ್ಕೆ ಆಮೇಲೆ ಬರ್ತೀವಿ ಅಂತ ಹೇಳ್ತಾ ಈಗ ಮುಂದಿನ ಮತ್ತೊಂದು ಸುಂದರವಾದ ಗೀತೆಯನ್ನ ತೆಗೆದು ಬರ್ತಾ ಇದ್ದಾರೆ ನಮ್ಮ ಕಲಾತಂಡದ ಖ್ಯಾತ ಗಾಯಕರು ನಮ್ಮ ಮ್ಯೂಸಿಕ್ ಮೈಲಾರಿಯವರು ಒಂದು ಸುಂದರವಾದ ಗೀತೆಯನ್ನು ತೆಗೆದು ಬರ್ತಾ ಇದ್ದಾರೆ. ಕೇಳಿ ಆನಂದಿಸಿ ಅಂತ ಹೇಳ್ತಾ ನಮ್ಮ ಕಲಾತಂಡದ ಹೆಮ್ಮೆಯ ಗಾಯಕರು, ತಂಡದ ಸಾರಥಿ ಮ್ಯೂಸಿಕ್ ಮೈಲಾರಿ ಅವರಿಂದ ಒಂದು ಸುಂದರವಾದ ಗೀತೆ ಕೇಳಿ ಆನಂದಿಸಿ ಅಂತ ಹೇಳ್ತಾ.